Rental agreement rental agreement ಇದು ಫೋಟೋ ಇದೆ, ಫೋಟೋ ರೆಂಟಲ್ ಅಗ್ರಿಮೆಂಟ್ ರೆಂಟಲ್.
ಆಚೆ ಬನ್ನಿ, ಮುಂದೆ ಹೋಗಿ, ಮುಂದೆ ಹೋಗಿ. ಬನ್ನಿ ಇಲ್ಲಿ. ಟ್ಯಾಕ್ಸ್ ಕಟ್ಟೋರಿಲ್ಲ ಎಲ್ಲರೂ ಎಂಪ್ಲಾಯೀಸ್.
ಹೌದಾ? ನೀವೆಲ್ಲ ಎಂಪ್ಲಾಯ್ಸ್ ಟ್ಯಾಕ್ಸ್ ಕಟ್ಟಿದ್ದು ನಿಂತ್ಕ್ರಾங்க.
ಇಲ್ಲ, ಅವ್ರು ಹೇಳೋದು ಕೂಡ.
ರಾಮಾನುಜಾಚಾರ್ಯರು ಮತ್ತು ಶಂಕರಾಚಾರ್ಯರ ಒಂದು ಜನ್ಮ ಜನ ಜನ್ಮ ಜಯಂತಿಯ ಅಂಗವಾಗಿ ಸಮಸ್ತರಿಗೂ ಕೋಟಿ ಕೋಟಿ ನಮನಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಆರ್ ಇಂದಿರಾ ಗಾಂಧಿ ಮೇಡಮ್ರವರು ಆಗಮಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕವಾಗಿ ಎಲ್ಲ ಸಿಬ್ಬಂದಿ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ಪವನ್ ಕುಮಾರ್ ಕೆ ಎಂ ಅವರು ಸಹ ಆಗಮಿಸಿ, ಅವ್ರಿಗೂ ನಾನು ಆತ್ಮೀಯ ಸ್ವಾಗತ ಬಯಸ್ತೀನಿ. ಅದೇ ರೀತಿ ನಮ್ಮ ನಗರಸಭೆಯ ಸೀನಿಯರ್ ಕೌನ್ಸಿಲರ್ ವೇಣುಗೋಪಾಲ್ ಅವರು ಕೂಡ ಆಗಮಿಸಿ, ಅವ್ರಿಗೂ ನಾನು ಆತ್ಮೀಯ ಸ್ವಾಗತ ಬಯಸ್ತೀನಿ. ಮಾನ್ಯರೇ, ಇಂದಿನ ಕಾಲದಲ್ಲಿ ಜಾತಿ ವ್ಯವಸ್ಥೆ ಇರ್ಬೋದು, ಸಾಮಾಜಿಕ ಸುಧಾರಣೆ ಇರ್ಬೋದು, ಧರ್ಮ ಇರ್ಬೋದು, ಇವೆಲ್ಲನೂ ಕೂಡ ಬಹಳ ನಶಿಸಿ ಹೋಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಕತ್ತಲಿನಲ್ಲಿ ಸೂರ್ಯ ಬಂದರೆ ಯಾವ ರೀತಿ ಪ್ರಪಂಚ ಎಲ್ಲ ಬೆಳಕಾಗ್ತದೋ, ಪೆರಿಯರ್ ಹೇಳ್ದಂಗೆ ಹುಳುಗಂ ಫಲವಿಧಂ ಅಂದಂಗೆ ಆ ಒಂದು ಪ್ರಪಂಚಕ್ಕೆ ಈ ಮಹನೀಯರು ಇಬ್ಬರು ಬರ್ತಾರೆ. ಒಂಬೈನೂರ ಎಪ್ಪತ್ತೇಳರಲ್ಲಿ ಆ ಶಂಕರಾಚಾರ್ಯರು ಬರ್ತಾರೆ, ಸಾವಿರದ ನೂರ ಹದಿನೇಳರಲ್ಲಿ ರಾಮಾನುಜಾಚಾರ್ಯರು ಬರ್ತಾರೆ. ಸೊ ಆ ಶಂಕರಾಚಾರ್ಯರು ನಮ್ಮ ತಮಿಳುನಾಡಿನ ಪೆರಂದೂರಿನಲ್ಲಿ ಸೋಮಯಾಜಿ ತಂದೆ, ಕಾಂತಿಮಣಿ ತಾಯಿ, ಅವರ ಮಗನಾಗಿ ಹುಟ್ಟುತ್ತಾನೆ. ಸೊ ಅವರಿಗೆ ಈ ಧರ್ಮ ಆಧ್ಯಾತ್ಮಿಕತೆ ಬಗ್ಗೆ ಬಹಳ ಒಲವಿರ್ತದೆ. ಸೊ ನಾವೆಲ್ಲ ಎಲ್ಲರೂ ನೋಡ್ದಂಗೆ ಆ, ಶಾರದಮ್ಮ ಶೃಂಗೇರಿಯಲ್ಲಿ ಒಂದು ಪೀಠ ಇದೆ. ಸೊ ಅದೇ ರೀತಿ ದಕ್ಷಿಣ ಭಾರತದಲ್ಲಿ ಹಲವಾರು, ಆ, ಅಂದರೆ ಎಲ್ಲಿ ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ತಿರುವಣ್ಣಾಮಲೈ, ನಂತರ ತಿರುಪತಿ, ಸೊ ನಮ್ಮ ಕರ್ನಾಟಕದಲ್ಲಿ ಶೃಂಗೇರಿ ಪೀಠ, ನಂತರ ಮಂತ್ರಾಲಯ, ಈ ಎಲ್ಲ ಕಡೆಗಳಲ್ಲೂ ಇವರು ಒಂದು ಧರ್ಮ ಪ್ರಚಾರ ಮಾಡಿ ಒಂದು ಮಠಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಒಂದು ಶಿವನ ಪ್ರತಿ ಶಿವನ ಒಂದು ಆರಾಧಕರಾಗಿರ್ತಾರೆ. ಶೈವ ಬ್ರಾಹ್ಮಣ ಬ್ರಾಹ್ಮಣ ಒಂದು ಜಾತಿಗೆ ಸೇರಿರ್ತಕ್ಕಂಥ ಇವರು ಸೊ ಅನೇಕ ಧಾರ್ಮಿಕ ಕಾರ್ಯಾಚರಣೆಗಳು ಮಾಡ್ತಾರೆ. ಆ ಧಾರ್ಮಿಕ ಕಾರ್ಯಾಚರಣೆಗಳು ಮಾಡುವಾಗ ಸಮಾಜದಲ್ಲಿ ತುಂಬಿ ತುಳುಕ್ತಾ ಇರ್ತಕ್ಕಂಥ ಅಜ್ಞಾನ, ಬಡತನ, ಧರ್ಮದ ಬಗ್ಗೆ ಅಪಪ್ರಚಾರ, ಸೊ ನಂತರ ಸಾಮಾಜಿಕ ಪಿಡುಗುಗಳಾದ ಜಾತಿ ವ್ಯವಸ್ಥೆ, ಸತಿ ಸಹಗಮನ ಪದ್ಧತಿ, ಪರದಾ ಪದ್ಧತಿ, ಧರ್ಮ ವಿರೋಧಿ ಕಾರ್ಯಗಳು. ನಾ ಹಿಂದಿನ ಕಾಲದಲ್ಲಿ ಆ ಮೊಘಲ್ ಗಜ್ನಿ ಮೊಹಮ್ಮದ್ ನಾವು ಅಂತ ಏನು ಹೇಳ್ತೀವಿ, ಆ ಒಂದು ಹಿಂದಿನ ಇತಿಹಾಸಕಾರರು ಹಿಂದೂ ಧರ್ಮವನ್ನು ನಶಿಸಲಿಕ್ಕೆ ಬಹಳ ಪ್ರಯತ್ನ ಮಾಡಿರ್ತಾರೆ. ಆ ಪ್ರಯತ್ನಗಳು ಮಾಡಿದಾಗ ಇವರು ಒಂದು ಪುಟಿದ ಆ ಮಾಣಿಕ್ಯದಂತೆ ನಮ್ಮ ಭಾರತ ದೇಶಕ್ಕೆ ಬಂದು ಹಿಂದೂ ಧರ್ಮವನ್ನ ಬಹಳ ಉಚ್ಛ್ರಾಯ ಸ್ಥಿತಿಗೆ ತಂದ ಮಹನೀಯರಲ್ಲಿ ಇವರೆಲ್ಲರೂ ಕೂಡ ಸೇರ್ತಾರೆ. ಸೊ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ವೇದಗಳು ನಾಲ್ಕು, ಆ ವೇದಗಳ ಒಂದು ಅಧ್ಯಯನ, ನಂತರ ಈ ಭಾರತ ದೇಶಕ್ಕೆ ಇವರೇ ಯೋಗ ಕೂಡ ತಂದುಕೊಟ್ಟಿದ್ದು ಅಂತ ಹೇಳ್ತಾರೆ. ಸೊ ಈ ಒಂದು ವಿಚಾರಗಳ ಮುಖ ಯೋಗ, ನಂತರ ವೇದ ಅಧ್ಯಯನ, ಶಸ್ತ್ರಾಭ್ಯಾಸಗಳು. ಶಸ್ತ್ರ ಅಂತಂದ್ರೆ ಧರ್ಮಶಾಸ್ತ್ರಗಳು, ಬೇರೆ ವೆಪನ್ಸ್ ಅಲ್ಲ, ಶಸ್ತ್ರಗಳು ಅಸ್ತ್ರಗಳು ಅಂತಂದ್ರೆ. ಸೊ ಈ ಒಂದು ಧರ್ಮ ಪ್ರಚಾರಕರಾಗಿ ಹಲವಾರು ಕಾರ್ಯಗಳನ್ನು ಮಾಡಿ ಸಮಾಜದಲ್ಲಿ ತುಂಬಿ ತುಳುಕ್ತಾ ಇರ್ತಕ್ಕಂಥ ಒಂದು ಏನು ಅಜ್ಞಾನವನ್ನ ಹೋಗಲಾಡಿಸ್ಲಿಕ್ಕೆ ಇವರು ಧಾರ್ಮಿಕ ಆಚರಣೆಗಳು ಮಾಡ್ತಾರೆ. ಅದರಲ್ಲಿ ಆ ರಾಮಾನುಜಾಚಾರ್ಯರದ್ದು ಒಂದು ವಿಚಾರ ಹೇಳ್ಬೇಕಂತಂದ್ರೆ, ಸೊ ಅವರು ಅವರು ತಮಿಳುನಾಡಲ್ಲೇ ಜನಿಸಿರ್ತಾರೆ. ಸೊ ಅವರು ಜನಿಸಿದಾಗ ಒಂದು ಇನ್ಸಿಡೆಂಟ್ ಆಗ್ತದೆ. ಅಂದ್ರೆ ಈ ಆ ಒಂದು ಅವರ ತಂದೆ ತಾಯಿ ತಂದೆ ತಾಯಿ ಇವರಿಗೆ ಬಹಳ ದಿವಸ ಮಕ್ಕಳಾಗಿರಲ್ಲ. ಮಕ್ಕಳಾದ ನಂತರ ಇವರಿಗೆ ರಾಮಾನುಜ ಅಂತ ಹೆಸರಿಡ್ತಾರೆ. ಆ ಹೆಸರಿಟ್ಟಾಗ ಏನಾಗ್ತದೆ ಅಂದ್ರೆ, ಆ ಪುಷ್ಪಾವತಿ ನದಿ ಅಂತ ಏನೋ ಒಂದು ನದಿ ಹರಿತಾ ಇದ್ದಾಗ ಆ ನದಿಯಲ್ಲಿ ಮೊಸಳೆ ತಾಯಿನ ಹಿಡ್ಕೊಂಡ್ಬಿಡ್ತದೆ. ಆ ತಾಯಿನ ಹಿಡ್ಕೊಂಡಾಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ತಾಯಿ ಇದು ನಮಸ್ಕಾರ, ಇದು ಅವ್ರಿಗೆ ದೇವರಿಗೆ ಪ್ರೇಯರ್ ಮಾಡ್ತಾರೆ. ಏನಂತ, ನೀನು ಆ ಮೊಸಳೆ ನನ್ನ ಮಗನ್ನ ನಾನು ಉಳಿಸಿದ್ರೆ ನನ್ನ ಮಗನನ್ನು ನಾನು ಸನ್ಯಾಸಿಯಾಗಿ ಮಾಡ್ತೀನಿ ಅಂತ. ಆ ಸನ್ಯಾಸಿಯಾಗಿ ಮಾಡ್ತೀನಿ ಅಂತ ಹೇಳಿದ ನಂತರ ಆ ಒಂದು ಮೊಸಳೆ ಆ ಮಗುನ ಹಿಡಿದು ರಾಮಾನುಜಾಚಾರ್ಯನ ಇಟ್ಕೊಂಡು ಬಿಟ್ಬಿಡ್ತದೆ. ನಂತರ ಏನಾಗ್ತದೆ ಅಂತಂದ್ರೆ, ತಾಯಿ ಏನೋ ಮಾತು ಕೊಟ್ಬಿಟ್ಲು, ನನ್ನ ಮಗನ್ನ ನಾನು ನಿನಗೆ ನಾನು ಸನ್ಯಾಸಿ ಮಾಡ್ತೀನಿ ಅಂತ. ನನ್ನ ಮಗನ ಯಾವ ರೀತಿ ನಾನು ಸನ್ಯಾಸಿ ಮಾಡೋದು ನೋಡಿ ನೋಡಿ ಅಂತೇಳಿ ತಾಯಿ ಬಹಳ ಕೊರಗ್ತಾಳೆ. ಆಗ ಈತನು ಆ ಸನ್ಯಾಸಿ ಅಂತ ಏನು ತಾಯಿ ಹೆಸರಿಡ್ತಾಳ ಅವನು ಅದೇ ರೀತಿ ಸನ್ಯಾಸಿ ಇದು ಇದು ಮಾಡಿ ವೇದವ್ಯಾಸರ ಹತ್ರ ಹಾಗೂ ಇನ್ನ ಋಷಿಮುನಿಗಳ ಹತ್ರ ಈತನು ವೇದಗಳಿಗೆಲ್ಲ ಕೊಟ್ಟೋಗ್ತಾನೆ. ನಂತರ ತಾಯಿ ಒಂದು ದಿವಸ ಹೇಳ್ತಾಳೆ, ಏನಪ್ಪ ನನಗೆ ಆಕಸ್ಮಿಕ ನಾವೇನೋ ಸತ್ತಾಗ ನಮ್ಗೆ ಯಾವ ರೀತಿ ನಾ ನೀವು ಉಪಚಾರ ಮಾಡ್ತೀರ ಅಂತ ಕೇಳಿದಾಗ, ಅಮ್ಮ ನೀನು ಯಾವಾಗ ಕರೆದ್ರೆ ಅವಾಗ ಬಂದು ನಿನ್ನ ಮುಂದೆ ಪ್ರತ್ಯಕ್ಷ ಆಗ್ತೀನಿ ಅಂತ ಹೇಳ್ತಾನೆ. ಸೊ ಆ ರೀತಿ ಆವಾಗಲೇ ಒಂದು ಎಂಟು ವಯಸ್ಸಿನಲ್ಲೇ ಅವರು ಬಾಲ್ಯ ವಯಸ್ಸಲ್ಲಿ ಅಷ್ಟೊಂದು ದೈವಾಂಶ ಸಂಭೂತರಾಗಿರ್ತಕ್ಕಂಥ ಮಹನೀಯರು. ಈ ಮಹನೀಯರ ಬಗ್ಗೆ ನಾವು ಸರಳವಾಗಿ ಆಚರಣೆ ಮಾಡ್ತೀವಿ. ಇದಕ್ಕೊಂದು ಕವಿಗೋಷ್ಠಿಗಳು ಅಥವಾ ಒಂದು ವಿಚಾರ ಸಂಕಿರಣಗಳು ಮಾಡಿ ಬಹಳ ಅದಕ್ಕೆ ಸಂಬಂಧಪಟ್ಟ ಒಂದು ಜನಾಂಗ ಅವರ ಮುಖಾಂತರ ನಾವು ಮಾಡಿದರೆ ಇನ್ನು ಈ ಮಹನೀಯರ ಒಂದು ಆದರ್ಶಗಳನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡಿಕೊಂಡು ಅದ ಆ ಆದರ್ಶಗಳನ್ನು ನಾವು ಪಾಲನೆ ಮಾಡಿ ಮೈಗೂಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಈ ಮಹಿಳೆಯರ ಬಗ್ಗೆ ಎರಡು ಮಾತುಗಳನ್ನು ಆಡಿದ್ದಕ್ಕೆ ನಾನು ನಮಸ್ಕಾರ ನಮಸ್ಕಾರ ಹೇಳ್ತಾ.
ಬನ್ನಿ ಸರ್, ಫಸ್ಟ್ ಸ್ವೀಟ್ ನಿಮಗೆ.
ಏ, ಬನ್ನಿ, ಬನ್ನಿ.